ಎಲ್ಲರಿಗೂ ಶುಭೋದಯ. ಇಂದಿನ ಕಗ್ಗ: ಹೊಟ್ಟೆಯೊಂದರ ರಗಳೆ ಸಾಲದೆಂದೇನು ವಿಧಿ, ಹೊಟ್ಟೆ ಕಿಚ್ಚಿನ ಕಿಡಿಯ ನೆಟ್ಟಿಹನು ನರನೊಳ್, ಹೊಟ್ಟೆ ತುಂಬಿದ ತೋಳ ಮಲಗಿತು ನೀಂಪೆರರ, ದಿಟ್ಟಿಸುತ ಕರುಬುವೆಯೋ ಮಂಕುತಿಮ್ಮ, ದಿಟ್ಟಿಸುತ ಕರುಬುವೆಯೋ ಮಂಕುತಿಮ್ಮ. ಈ ಕಗ್ಗದ ತಾತ್ಪರ್ಯವನ್ನು ನೋಡೋಣ. ಹೊಟ್ಟೆ ಮತ್ತು ಹೊಟ್ಟೆ ಕಿಚ್ಚು ಎರಡೂ ಜೊತೆಯಾಗಿಯೇ ಇರುತ್ತವೆ. ಹೊಟ್ಟೆಯ ಪಾಡಿಗೆ ನಾವು ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಎನ್ನುತ್ತಾರೆ ದಾಸರು. ಉದರ ನಿಮಿತ್ತಂ ಬಹುಕೃತ ವೇಷಂ ಎನ್ನುವ ಸಂಸ್ಕೃತ ಸುಭಾಷಿತವು ಹೊಟ್ಟೆಯ ಹಸಿವಿನ ಬೃಹತ್ತನ್ನೇ ಸಾರುತ್ತದೆ. ಇಲ್ಲಿ ಎರಡು ರೀತಿಯ ಕಿಚ್ಚಿದೆ. ಒಂದು ಹೊಟ್ಟೆಯೊಳಗೆ ಹಸಿವಿನಿಂದಾಗುವ ಕಿಚ್ಚು, ಮತ್ತೊಂದು ತಮಗೆಲ್ಲ ತಿಳಿದಿರುವಂತೆ ಇತರರ ಏಳಿಗೆಯನ್ನು ಸಹಿಸಲಾಗದೆ ನಮ್ಮೊಳಗೆ ಹುಟ್ಟಿ ಬೆಳೆವ ಮತ್ಸರ ರೂಪಿ ಹೊಟ್ಟೆಯ ಕಿಚ್ಚು. ಹೊಟ್ಟೆಯೇ ದೈವ ನಮಗೆ. ಹಸಿವು ತೃಷೆಗಳ ಅನುಭವವಿದ್ದವರಿಗೆ ಅದರ ವಿಚಾರದ ಆಳ ಅಗಲಗಳು ತಿಳಿದಿರುತ್ತದೆ. ಇಂತಹ ಹೊಟ್ಟೆಯ ಪಾಡು ಮತ್ತು ಅದಕ್ಕೆ ಉಂಬುವ ಚಿಂತೆಯಲ್ಲಿ ಮಾನವನ ಅರ್ಧ ಜೀವನ ಸವೆಯುತ್ತದೆ. ಅದು ಸಾಲದೆಂಬಂತೆ ವಿಧಿಯು ಹೊಟ್ಟೆ ಕಿಚ್ಚಿನ ಬೆಂಕಿಯಂತೆ ಹಚ್ಚಿಬಿಟ್ಟಿದ್ದಾನೆ ಎನ್ನುತ್ತಾರೆ DVಜಿಯವರು. ಹೊಟ್ಟೆಯನ್ನು ಊಟ ನೀಡಿ ಶಮನಿಸಬಹುದು. ತೋಳದಂತಹ ಪ್ರಾಣಿಯೂ ಹೊಟ್ಟೆ ತುಂಬಿದ ಮೇಲೆ ನಿದ್ದೆ ಮಾಡುತ್ತದೆ. ಆದರೆ ಕರುಬಿರುವ ನಾವು ಮನುಷ್ಯರು ತನಗಿಂತ ಇತರರ ಸಂತಸ ಕಂಡೇ ಅಸೂಯೆಯಲ್ಲಿ ಮುಳುಗಿ ಹೋಗುತ್ತಾನೆ. ಮಾನವನ ಮತ್ಸರವು ಇತರರು ಪಡುವ ಸಂತಸವನ್ನು ಕಂಡಾಗ ಭುಗಿಲೇಳುತ್ತದೆ. ನನಗಿಲ್ಲದ್ದು ಬೇರೆಯವರಿಗಿದೆ ಎನ್ನುವುದಕ್ಕಿಂತಲೂ ನನಗಿಲ್ಲದಿದ್ದರೂ ಪರವಾಗಿಲ್ಲ, ಅವನಿಗಿರುವುದು ಬೇಡ ಎನ್ನುವುದೇ ಪ್ರಧಾನವಾಗಿ ಬಿಡುತ್ತದೆ. ಆದ್ದರಿಂದ ಕರುಬನ್ನು ತೊರೆದು ಮರುಕನ್ನ ಮೈಗೂಡಿಸಿ ಪರರನ್ನು ನಮ್ಮಂತೆಯೇ ಕಾಣೋಣ, ಕೂಡಿ ಬಾಳೋಣ, ಹೊಟ್ಟೆ ಕಿಚ್ಚನ್ನು ಪಡೆದಿರೋಣ. ಮುಂದಿನ ಕಗ್ಗ ಮತ್ತು ಅದರ ತಾತ್ಪರ್ಯವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದ.